ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಪ್ರಕೃತಿ ಮತ್ತು ನಾವು. ಪ್ರಕೃತಿ ಅಂತ ಹೆಸರು ಕೇಳಿದ ತಕ್ಷಣ ಮನಸ್ಸಿನಲ್ಲಿ ಒಂಥರ ಖುಷಿ, ಏನೋ ಒಂದು ಸಂತೋಷದ ಅನುಭವ ಆಗುತ್ತೆ. ಯಾಕೆ ಅಂತಂದರೆ ಮನುಷ್ಯನಿಗೆ ಎಷ್ಟೇ ಬೇಸರ ಆದರೂ ಪ್ರಕೃತಿಯ ಮುಂದೆ ನಿಂತಾಗ ಅದು ಹರಿಯೋ ನೀರಿರ್ಬೋದು, ಅಥವಾ ಬೀಸೋ ಗಾಳಿ, ತಂಪಾದ ಗಾಳಿ ಇರ್ಬೋದು, ಅಥವಾ ಪ್ರಕೃತಿಯ ಸುಂದರವಾದಂತಹ ದೃಶ್ಯಗಳು ಇರ್ಬೋದು, ಎಷ್ಟು ಮನಸ್ಸಿಗೆ ಆಹ್ಲಾದವನ್ನು ಕೊಡುತ್ತೆ. ಆದರೆ ಇದನ್ನು ನಾವು ನಮ್ಮ ಜೀವನದಲ್ಲಿ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೇವೆ. ನಾವು ಮೊಟ್ಟ ಮೊದಲು ಏನು ಮಾಡ್ತಿದ್ವಿ, ಮಣ್ಣಲ್ಲಿ ಆಡ್ತಾ ಇದ್ವಿ ಚಿಕ್ಕವರಿದ್ದಾಗ, ಬರಿಗಾಲಲ್ಲಿ ನಡೀತಾ ಇದ್ವಿ. ಮತ್ತು ಕ್ಯಾಂಪ್ ಫೈರ್ ಅಂತ ಆಗಾಗ ಒಂದು ಅಗ್ನಿಯ ಜೊತೆಗೆ ಸ್ವಲ್ಪ ಅಲ್ಲಿ ಹೊತ್ತು ಕುಳಿತುಕೊಳ್ತಾ ಇದ್ವಿ. ಹಿಂದೆಲ್ಲ ಚಿಕ್ಕವರಿದ್ದಾಗ ಏನು ಮಾಡ್ತಾಯಿದ್ರು, ಒಟ್ಟಿಗೆ ಆ ರೀತಿ ಅಗ್ನಿಯನ್ನು ಬೆಳಗ್ಗೆ ಎಲ್ಲರೂ ಸುತ್ತಲೂ ಕುತ್ಕೊಳ್ತಾ ಇದ್ರು. ಅದೇ ರೀತಿ ಮೊದಲೆಲ್ಲ ಎಲ್ಲಿ ಹರಿಯೋ ನೀರು ಹತ್ರ ಹೋಗಿ ಆಟ ಆಡ್ತಾ ಇದ್ವಿ. ಈ ರೀತಿ ನಾವು ಚಿಕ್ಕವರಿದ್ದಾಗ ಅಥವಾ ಮಗು ಚಿಕ್ಕದಿದ್ದಾಗ ಪ್ರಕೃತಿಯ ಜೊತೆಗೆ ನಂಟನ್ನು ಹೊಂದಿರ್ತೇವೆ. ಆದರೆ ನಂತರ ನಂತರ ಏನಾಗುತ್ತೆ, ನಾವು ಆ ಪ್ರಕೃತಿಯ ಜೊತೆಗಿನ ಸಂಬಂಧದಿಂದ ಸ್ವಲ್ಪ ದೂರ ಆಗ್ತಾ ಹೋಗ್ತೇವೆ. ಯಾಕೆ ಅಂತಂದರೆ ನಮಗಷ್ಟು ನಾವು ಹೇಳ್ತೇವೆ ಸಮಯ ಇಲ್ಲ, ಇಲ್ಲ ಅಂದರೆ ಎಲ್ರಿಗೂ ಇಷ್ಟ, ಆ ರೀತಿ ಕಳೆಯೋದು ಎಲ್ರಿಗೂ ಇಷ್ಟ, ಆದರೆ ಸಮಯ ಇರಲ್ಲ. ಸಮಯದ ಅಭಾವದ ಕಾರಣದಿಂದ ನಾವು ಈ ಪಂಚತತ್ವಗಳಿಂದನೇ ನಮ್ಮ ದೇಹ ರಚನೆ ಆಗಿದ್ದರೂ ಪಂಚತತ್ವಗಳಿಂದ ಅದರ ಅನುಭೂತಿಯಿಂದ ದೂರ ಹೋಗ್ತಾ ಹೋಗ್ತೇವೆ. ಆದರೆ ಇದು ನಮಗೆ ಕೇವಲ ಹಾಗಾದರೆ ನಮಗೆ ಆ ಒಂದು ನೀರು, ಗಾಳಿ, ಬೆಳಕು ಅಥವಾ ಆ ಒಂದು ನಿರ್ಮಲ ಆಕಾಶ ಕೇವಲ ಇದಷ್ಟೇ ನಾವು ಮಿಸ್ ಮಾಡ್ಕೊಳ್ತೀವ ಅಥವಾ ಇನ್ನೇನನ್ನಾದರೂ ಮಿಸ್ ಮಾಡ್ಕೊಳ್ತೀವ? ಮುಖ್ಯವಾಗಿ ಪ್ರಕೃತಿಯಲ್ಲಿರುವಂತಹ ಶಕ್ತಿಗಳು. ನಾವೆಷ್ಟೋ ಸಾರಿ ನೋಡ್ತೇವೆ, ಪ್ರಾಣಿ, ಪಶು, ಪಕ್ಷಿಗಳು, ಅವುಗಳಿಗೆ ಎಲ್ಲಿಂದ ಶಕ್ತಿ ಸಿಗುತ್ತೆ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅವುಗಳು ಪ್ರಕೃತಿಯ ಜೊತೆಗೆ ಹೆಚ್ಚು ಒಡನಾಟ ಹೊಂದಿರೋದ್ರಿಂದ ಪ್ರಾಕೃತಿಕ ಶಕ್ತಿಗಳು ಅವುಗಳಿಗೆ ಸಹಾಯ ಮಾಡುತ್ತವೆ. ಆದರೆ ನಾವು ಪ್ರಕೃತಿಯಿಂದ ದೂರ ಇರೋ ಕಾರಣ ಪ್ರಾಕೃತಿಕ ಶಕ್ತಿಗಳು ನಮಗೆ ಸಹಾಯ ಮಾಡಿದ್ರೂ ಅವುಗಳ ಅನುಭೂತಿ ನಮಗೆ ಆಗಲ್ಲ.
ಅದಕ್ಕೆ ಭಾಳಷ್ಟು ಜನ ಹೇಳ್ತಾರೆ, ನಾವು ತುಂಬಾ ಏನು ದೇವರ ಒಂದು ಜಪ ಮಾಡ್ತೇವೆ, ಪೂಜೆ ಮಾಡ್ತೇವೆ, ನಾವು ತುಂಬ ತೀರ್ಥಕ್ಷೇತ್ರಗಳಿಗೆ ಹೋಗ್ತೇವೆ, ಒಳ್ಳೊಳ್ಳೆ ಎನರ್ಜಿ ಇರುವಂತಹ ಪ್ಲೇಸ್ಗಳಿಗೆ ಹೋಗ್ತೇವೆ, ಆದರೆ ನಮಗೇನೂ ಲಾಭ ಆಗ್ತಾಯಿಲ್ಲ. ಯಾಕೆ ಅಂತಂದರೆ ಈಗ ನಾವು ನೋಡಿದ್ದೇವೆ, ಈಗ ಹೋಮ ಹವನಗಳನ್ನೆಲ್ಲ ಮಾಡ್ತಾರೆ. ಆಗ ಏನು ಮಾಡ್ತಾರೆ, ಅಲ್ಲಿ ಲಾಸ್ಟಲ್ಲಿ ಹವಿಸ್ಸನ್ನು ಹಾಕ್ತಾರೆ, ಅಂದರೆ ಆಹುತಿ ಕೊಡೋದು ಅಂತ ಹೇಳ್ತಾರೆ. ಆ ರೀತಿ ಆಹುತಿ ಕೊಟ್ಟ ನಂತರ ಅದು ಕೊನೆಯಲ್ಲಿ ಅಗ್ನಿಗೆ ಸಮರ್ಪಣೆ ಆಗುತ್ತೆ. ಅಂದರೆ ಅರ್ಥ ಏನು, ಅಗ್ನಿದೇವ ಏನು ಮಾಡ್ತಾನೆ, ಅದಕ್ಕೆ ಸಂಬಂಧಿಸಿದ ಯಾರು ದೇವರುಗಳಿದ್ದಾರೆ ಅವರಿಗೆ ಹೋಗಿ ಅಲ್ಲಿಯ ಸಮಾಚಾರವನ್ನೆಲ್ಲ ತಿಳಿಸ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಅದೇ ರೀತಿ ಈ ಪಂಚತತ್ವಗಳು ನಮ್ಮ ಒಂಥರ ನಮಗೆ ಏನೇನೆಲ್ಲ ನಾವು ಮಾಡ್ತೀವಿ ಅಥವಾ ನಮ್ಮ ಜೀವನದಲ್ಲಿ ಏನಾಗುತ್ತೆ ಅಥವಾ ನಾವು ಹೇಗಿರ್ತೀವಿ ಅನ್ನೋದನ್ನು ಯಾರು ರಿಪೋರ್ಟ್ ಮಾಡ್ತಾರೆ ದೇವರಿಗೆ ಅಥವಾ ದೈವಿ ಶಕ್ತಿಗಳಿಗೆ? ಈ ಒಂದು ಪಂಚತತ್ವಗಳು. ಪಂಚತತ್ವಗಳು ನೀಡಿದಂತಹ ಇನ್ಫಾರ್ಮೇಷನಿಂದ ಅವರಿಗೆ ಓ ಈ ಮಗುಗೆ ಕೊಡಬೇಕೋ ಬೇಡೋ ಅವರು ಡಿಸೈಡ್ ಮಾಡ್ತಾರೆ. ಆದರೆ ನಾವೇನು ಅಂದ್ಕೊಳ್ತೀವಿ, ನಾನು ಇಷ್ಟೆಲ್ಲ ಜಪ ಮಾಡ್ತಿದ್ದೀನಿ, ನಾನು ಇಷ್ಟೆಲ್ಲ ಪೂಜೆ ಮಾಡ್ತಿದ್ದೀನಿ, ನಾನು ಅದು ಮಾಡ್ತಿದ್ದೀನಿ ಇದು ಮಾಡ್ತಿದ್ದೀನಿ, ಆದರೆ ನನಗೆ ಏನೂ ಆಗ್ತಾಯಿಲ್ಲ, ನನ್ನ ಕಷ್ಟ ಇನ್ನೂ ಜಾಸ್ತಿ ಆಗ್ತಿದೆ, ನನ್ನ ಪರಿಸ್ಥಿತಿ ಇನ್ನೂ ಜಾಸ್ತಿ ಆಗ್ತಿದೆ. ಅದಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಪ್ರಾಕೃತಿಕ ಶಕ್ತಿಗಳ ನೆರವನ್ನು ಪಡ್ಕೊಂಡ್ರೆ ಅಥವಾ ಪ್ರಕೃತಿಯೊಂದಿಗಿನ ಶಕ್ತಿಗಳ ಜೊತೆಗೆ ನಮ್ಮ ಒಂದು ಒಳ್ಳೆಯ ಸಂಬಂಧವನ್ನು ಬೆಸೆದುಕೊಂಡ್ರೆ ಪ್ರಾಕೃತಿಕ ಶಕ್ತಿಗಳು ಅವು ನಮ್ಮ ಸುತ್ತಮುತ್ತಲೇ ಇರ್ತವೆ. ನಮಗೆ ಏನಾಗುತ್ತೆ ಅಂತಂದರೆ ಫಾಸ್ಟಾಗಿ ಮುಂದಕ್ಕೆ ಹೋಗೋದಕ್ಕಾಗತ್ತೆ. ಇಲ್ಲ ಅಂತಂದರೆ ನಾವು ಮಾಡುವಂತಹ ಒಳ್ಳೆಯ ಕೆಲಸ ಇರ್ಬೋದು ಅಥವಾ ದೈವಿ ಶಕ್ತಿಗಳನ್ನು ಮೊರೆ ಹೋಗಿರೋದೇ ಇರ್ಬೋದು, ಅದು ಫಲ ಕೊಡಲ್ಲ ಅಂತಲ್ಲ, ಆದರೆ ಸ್ವಲ್ಪ ವಿಳಂಬ ಆಗ್ಬೋದು. ಆದರೆ ಅದರ ಜೊತೆಗೆ ಈ ಪ್ರಾಕೃತಿಕ ಶಕ್ತಿಗಳ ಒಂದು ನೆರವು ಸೇರಿಕೊಂಡ್ರೆ ಒಂದು ರೀತಿ ನಮಗೆ ಅದು ಬೂಸ್ಟರ್ ಡೋಸ್ ಇದ್ದಾಗೆ. ಅದಕ್ಕೆ ನಾವು ಏನು ಒಂದು ನಮ್ಮ ಜೀವನದಲ್ಲಿ ಮುಂದಕ್ಕೆ ಸಾಗುವಾಗ, ನಾವು ಚಿಕ್ಕವರಿದ್ದಾಗ ಅವುಗಳ ಜೊತೆಗಿದ್ವಿ, ಆ ನಂತರದಲ್ಲಿ ಏನಾಯಿತು, ನಮಗೆ ಸ್ವಲ್ಪ ಟೆನ್ಷನ್ನು, ಬೇಜಾರು ಇವುಗಳೆಲ್ಲ. ಯಾಕೆ ಅಂದರೆ ನಮಗೆ ಹೀಲ್ ಮಾಡೋದು ಯಾವುದು? ಪ್ರಾಕೃತಿಕ ಶಕ್ತಿಗಳೇ. ಅದಕ್ಕೆ ಪ್ರಕೃತಿಯಲ್ಲಿನ ಈಗ ನಮಗೇನೋ ಗಾಯ ಆಯಿತು, ಸರಿ, ಬಿಸಿಲು ಬೀಳತ್ತೆ, ಬಿಸಿಲು ತಾಗತ್ತೆ, ನೀರು ಹಾಕ್ತಾ ಇರ್ತೀವಿ, ಅವುಗಳ ನಡುವೆನೇ ಗಾಯ ಏನಾಗುತ್ತೆ, ಹೀಲಾಗುತ್ತೆ. ನಾವು ಪ್ರಾಣಿಗಳನ್ನು ಪಕ್ಷಿಗಳನ್ನು ನೋಡಿದ್ದೇವೆ, ಅವೇನು ಮಾಡ್ತವೆ, ಗಾಯವನ್ನು ತಾವೇ ತಾವು ನೆಕ್ಕಿಕೊಳ್ತವೆ. ಬಿಸಿಲು, ಆ ಒಂದು ನೀರು ಹನಿ ಮತ್ತು ಅವುಗಳು ನೆಕ್ಕೊಳ್ಳೋದು ಅಲ್ಲೇ ಹೀಲಾಗ್ತಾ ಇರುತ್ತೆ. ಪ್ರಕೃತಿ ಒಂದು ಹೀಲಿಂಗ್ ಕೆಲಸ ಮಾಡುತ್ತೆ. ಆ ಪ್ರಾಕೃತಿಕ ಶಕ್ತಿಗಳ ನೆರವನ್ನು ನಾವು ಪಡ್ಕೊಂಡ್ವಿ ಅಂದರೆ ನಮ್ಮ ಸುತ್ತಮುತ್ತಲೇ ಇರುವಂತಹ ಈ ಪ್ರಕೃತಿಯೊಳಗಿನ ಶಕ್ತಿಗಳು ಅಥವಾ ಏನೋ ಒಂದು cosmic energy ಹೇಳ್ತೀವಿ, ಅದರ ಒಂದು ಲಾಭವನ್ನು ನಾವು ಪಡ್ಕೊಂಡಿದ್ದೇ ಆದಲ್ಲಿ ನಮಗೆ ಮುಂದೆ ಮುಂದಕ್ಕೆ ಹೋಗೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಹಾಗಾದರೆ ನಾವೇನು ಮಾಡಬೇಕು? ಈ ಪ್ರಾಕೃತಿಕ ಶಕ್ತಿಗಳ ಜೊತೆಗೆ ನಾವು ಸಂಬಂಧ ಜೋಡಿಸೋದು ಹೇಗೆ? ಯಾಕೆ ಅಂತಂದರೆ ನಮಗೆ ದಿನವಿಡೀ ನಾವು ಬೇರೆ ಬೇರೆ ಕೆಲಸದಲ್ಲಿ ಬ್ಯುಸಿ ಆಗಿರ್ತೇವೆ. ಅದಕ್ಕೋಸ್ಕರ ನಾವು ಸಮಯ ಕೊಟ್ಟು ನಾವು ಪ್ರಕೃತಿಯೊಂದಿಗೆ ಕಳೆಯೋದು, ಕೆಲವೊಂದು ಕಡೆಗೆ ಪೂರ್ತಿ ಪ್ರಾಕೃತಿಕ ವಾತಾವರಣನೇ ಇರಲ್ಲ. ಅಂತಹ ಒಂದು ಇದರಲ್ಲಿ ಯಾವಾಗೋ ನಮಗೆ ತಿಂಗಳಿಗೊಮ್ಮೆನೋ ಯಾವಾಗೋ ಸಮಯ ಸಿಕ್ಕಾಗ ನಾವು ಅಂತಹ ಒಂದು ಸ್ಥಳಗಳಿಗೆ ಹೋಗಿ ಬರ್ತೇವೆ. ಆದರೆ ಪ್ರತಿನಿತ್ಯ ನಾವು ಕಳೆಯೋದು ಹೇಗೆ? ಹೇಗೆ ಆ ಪ್ರಾಕೃತಿಕ ಶಕ್ತಿಗಳು ಜೊತೆಗೆ ನಾವು ಕನೆಕ್ಟ್ ಆಗೋದು, ಅವು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾವೆ ಅಂತ ನಮಗೆ ಹೆಂಗೆ ಗೊತ್ತಾಗತ್ತೆ? ಅದಕ್ಕೆ ತುಂಬ ಸುಲಭವಾಗಿ ನಾವು ಪ್ರಾಕೃತಿಕ ಶಕ್ತಿಗಳ ನೆರವನ್ನು ಪಡ್ಕೋಬೋದು, ಹಾಗೆಯೇ ಅವುಗಳ ಸಪೋರ್ಟನ್ನು ನಾವು ಪಡ್ಕೋಬೋದು. ಬೆಳಗ್ಗೆ ಎದ್ದಾಗಿನಿಂದ ಹಿಡಿದು ರಾತ್ರಿ ಮಲಗೋವರೆಗೆ ನೀರು ಕುಡಿತೇವೆ, ಯಾವುದಾದ್ರೂ ಬೆಂಕಿಯ ಸಂಬಂಧದಲ್ಲಿ ಬರ್ತೇವೆ, ಅಥವಾ ಮನೇಲಿ ದೀಪ ಹಚ್ಬೋದು, ಅಥವಾ ಗ್ಯಾಸ್ ಉರಿ ಇರುತ್ತೆ, ಅಡುಗೆ ಬೇಯ್ತಾ ಇರುತ್ತೆ. ಅದೇ ರೀತಿ ನಾವು ಗಾಳಿಯ ಒಂದು ಸಂಪರ್ಕದಲ್ಲಿ ಬರ್ತೇವೆ, ಭೂಮಿಯ ಸಂಪರ್ಕದಲ್ಲಿ ಬರ್ತೇವೆ, ಹಾಗೆಯೇ ಮೇಲೆ ನೋಡ್ತೇವೆ, ಆಕಾಶವನ್ನು ನೋಡ್ತೇವೆ. ಅಂದರೆ ಅಲ್ಲಿಯ ಒಂದು ನಮಗೆ ಅನುಭವ ಆಗತ್ತೆ, ಆಕಾಶದ ಅನುಭವ ಆಗತ್ತೆ. ಈ ರೀತಿ ನಾವು ಇದೆಲ್ಲ ಪಂಚತತ್ವಗಳ ಒಂದು ಸಂಪರ್ಕದಲ್ಲಿ ಬರ್ತೇವೆ. ಆದರೆ ನಮಗೆ ವಿಶೇಷವಾಗಿ ಸಮಯ ಕಳೆಯೋದಕ್ಕೆ ಆಗ್ತಾ ಇರಲ್ಲ, ಅಂದರೆ ಅದನ್ನು ಗಮನಿಸೋದಕ್ಕೆ. ಅದಕ್ಕೆ ನೀರು ಕುಡಿಯುವಾಗ ನೀರು ನನ್ನ ದೇಹದೊಳಗೆ ಹೋಗಿ ನನ್ನ ದೇಹವನ್ನು ಅತ್ಯಂತ ಸುಂದರವನ್ನಾಗಿ ಮಾಡ್ತಾ ಇದೆಯಾ, ನನ್ನ ದೇಹಕ್ಕೆ ಆರೋಗ್ಯವನ್ನು ಕೊಡ್ತಾ ಇದೆಯಾ ಅಂತ ಆ ಪ್ರೀತಿಯಿಂದ ನೀರು ಕುಡಿಯೋದು. ಸುಮ್ಮನೆ ನೀರು ಕುಡಿಯುವಾಗ ನಮ್ಮ ವಿಚಾರವನ್ನು ಗಮನಿಸ್ತಕ್ಕಂಥದ್ದು ಈ ರೀತಿ. ಅದೇ ರೀತಿ ಬೆಂಕಿಯ ಮುಂದೆ ಹೋದಾಗ, ಬೆಂಕಿ ನೀ ನನ್ನ ಜೀವನದ ಪರಿವರ್ತನೆ ಮಾಡ್ತಿದೀಯ. ಯಾಕೆ ಅಂತಂದರೆ ನಾವು ಯಾವುದೇ ವಸ್ತುವನ್ನು ಬೆಂಕಿಗೆ ಹಾಕಿದ್ರೆ ಏನಾಗುತ್ತೆ, ಪರಿವರ್ತನೆ ಆಗುತ್ತೆ.
ಅದಕ್ಕೆ ಆ ಬೆಂಕಿ ಹತ್ತಿರ ಹೋದಾಗ ಹಾಗೆ ಹೇಳ್ಕೊಳ್ಳುವಂಥದ್ದು. ಅದೇ ರೀತಿ ಆಕಾಶವನ್ನೊಮ್ಮೆ ನೋಡಿದಾಗ, ಹಾ, ಎಷ್ಟು ನೀನು ನನಗೆ ನನ್ನ ಜೀವನದಲ್ಲಿ ವಿಶಾಲ ಮನೋಭಾವವನ್ನು ತಂದಿದೆಯಾ, ಧನ್ಯವಾದ. ಅದೇ ಥರ ಭೂಮಿಯ ಜೊತೆಗೆ ನಡೆಯುವಾಗ, ಭೂಮಿ ನನಗೆ ನೀನು ಸ್ಥಿರತೆಯನ್ನು ಜೀವನದಲ್ಲಿ ತಂದಿದೀಯಾ, ನನ್ನ ಜೀವನಕ್ಕೆ ಒಂದು ಆಧಾರವಾಗಿದೆಯಾ, ಅದಕ್ಕೆ ನಾವು ಆ ಒಂದು ಭೂಮಿಗೆ ಧನ್ಯವಾದ ಸಲ್ಲಿಸ್ತಕ್ಕಂಥದ್ದು. ಹಾಗೆಯೇ ನಾವು ಇನ್ನು ಗಾಳಿಯ ಒಂದು ಸಂಪರ್ಕದಲ್ಲಿ ಬಂದಾಗ, ಎಷ್ಟು ಈ ಗಾಳಿ ನನ್ನ ದೇಹ ಮನಸ್ಸನ್ನು ತಲುಪಿ ಎಷ್ಟೊಂದು ಸಕಾರಾತ್ಮಕ ಚಿಂತನೆಯನ್ನು ನನಗೆ ನೀಡ್ತಾ ಇದೆ. ಹೀಗೆ ನಾವು ಅವುಗಳನ್ನು ನಮ್ಮ ಒಂದು ದೇಹ ಮನಸ್ಸನ್ನು ಶುದ್ಧೀಕರಿಸಿ ಒಂದು ಸಕಾರಾತ್ಮಕವಾದಂಥದ್ದು ಏನೋ ಕೊಡ್ತಾ ಇದೆ ಅನ್ನೋ ತರಹ ನಾವು ಅವುಗಳ ಉಪಯೋಗ ಪಡೆದುಕೊಳ್ಳೋ ಸಂದರ್ಭದಲ್ಲಿ ನಮ್ಮ ಮನಸ್ಸಿನಲ್ಲಿ ನಾವು ಭಾವಿಸ್ತಕ್ಕಂಥದ್ದು. ಇದರಿಂದ ಏನಾಗುತ್ತೆ, ನಿಧಾನವಾಗಿ ನಾವು ಪ್ರಕೃತಿಯ ಸಂಬಂಧದಲ್ಲಿ ಬರ್ತೇವೆ. ಪ್ರಾಕೃತಿಕ ವಾತಾವರಣ ಇಲ್ಲದಿದ್ದರೂ ಆದರೆ ಪ್ರಕೃತಿಯ ಸಂಬಂಧದ ಅನುಭವ ಮಾಡೋದಕ್ಕೆ ಶುರು ಮಾಡ್ತೇವೆ. ಇದು ಮೊದಲನೇ ಸ್ಟೆಪ್. ಎರಡನೇದಾಗಿ ನಾವು ರೇಖೆಯನ್ನು ಕಲ್ತ್ಕೊಳ್ತಕ್ಕಂಥದ್ದು. ರೇಖೆಯನ್ನು ಕಲಿತಾಗ ಏನಾಗುತ್ತೆ ಅಂದರೆ ಪ್ರಕೃತಿಯ ಶಕ್ತಿಗಳೊಡನೆ ಅದು ನಮಗೆ ಬ್ರಿಡ್ಜ್ ಥರ ಕೆಲಸ ಮಾಡುತ್ತೆ. ಅಂದರೆ ಪ್ರಕೃತಿಯ ಶಕ್ತಿಗಳನ್ನು ಹೇಗೆ ನಾವು ಉಪಯೋಗಿಸ್ಕೊಳ್ಳೋದು, ಅದರ ಜೊತೆ ಸಂಪರ್ಕಕ್ಕೆ ಹೇಗೆ ಬರೋದು, ಅದರಿಂದ ನಮಗೆ ಯಾವ ಥರ ಎನರ್ಜಿ ಸಿಗುತ್ತೆ ಅಂತ ರೇಖೆ ನಮಗೆ ಪ್ರಾಕ್ಟಿಕಲ್ಲಾಗಿ ಏನು ಮಾಡುತ್ತೆ, ಅನುಭವ ಮಾಡಿಸುತ್ತೆ. ರೇಖೆಯ ಮುಖಾಂತರ ಈ ರೀತಿ ನಾವು ಪ್ರಾಕೃತಿಕ ಶಕ್ತಿಗಳ ನೆರವನ್ನು ಪಡೆದುಕೊಳ್ತಕ್ಕಂಥದ್ದು. ರೇಖೆಯ ಒಂದು ಶಕ್ತಿ ನಮ್ಮ ದೇಹದಲ್ಲಿ ಮನಸ್ಸಿನಲ್ಲಿ ಆಗ ಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ನಾವು ಅದರ ಒಂದು ದೀಕ್ಷೆ ಮುಖಾಂತರ ಅಂದರೆ ವ್ಯವಸ್ಥಿತವಾಗಿ ತೆಗೆದುಕೊಂಡಾಗ ವ್ಯವಸ್ಥಿತವಾಗಿ ಅದು ನಮ್ಮ ದೇಹದಲ್ಲಿ ಸಂಚಾರ ಆಗೋದಕ್ಕೆ ಪ್ರಾರಂಭ ಆಗುತ್ತೆ. ಇದರಿಂದ ನಮಗೆ ಏನಾಗುತ್ತೆ, ಪ್ರಾಕೃತಿಕ ಶಕ್ತಿಗಳೊಡನೆ ಒಂಥರ ಸಂಬಂಧ ಏರ್ಪಡುತ್ತೆ, ಅಲ್ಲಿ ಸೂಕ್ಷ್ಮ ರೂಪದಲ್ಲೂ ಸ್ಥೂಲ ರೂಪದಲ್ಲೂ. ಅದಕ್ಕೆ ಈ ರೀತಿ ರೇಖೆಯ ಮುಖಾಂತರ ನಾವು ಪ್ರಾಕೃತಿಕ ಶಕ್ತಿಗಳ ಸಹಾಯವನ್ನು, ಸಪೋರ್ಟನ್ನು ತೆಗೆದುಕೊಂಡು ಮುನ್ನಡೆದಾಗ ಸ್ವಲ್ಪ ಫಾಸ್ಟಾಗಿ ನಾವು ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ನಮ್ಮ ಜೀವನದಲ್ಲಿ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಹೇಗೆ ಪಂಚತತ್ವಗಳ ಒಂದು ಶಕ್ತಿಯನ್ನು, ಪ್ರಕೃತಿಯಲ್ಲಿರುವ ಶಕ್ತಿಗಳನ್ನ ಅಥವಾ ಈ ಒಂದು ವಿಶ್ವದಲ್ಲಿರುವಂತಹ ಶಕ್ತಿಗಳ ನೆರವನ್ನು ತಗೊಳ್ತಕ್ಕಂಥದ್ದು ತುಂಬ ಈಸಿಯಾಗಿ ಅನ್ನೋದನ್ನು ನಾವು ಇವತ್ತಿನ ದಿವಸ ನೋಡಿದ್ವಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.